ಬ್ಯಾಂಕ್ ಮ್ಯಾನೇಜರ್ಗೆ ಪಿಸ್ತೂಲು ತೋರಿಸಿ ಬೆದರಿಕೆಯನ್ನು ಹಾಕಲಾಗಿದೆ ಅನ್ನುವಂಥ Breaking news ಬರ್ತಾ ಇದೆ. ಬ್ಯಾಂಕ್ ಸಾಲ ಕೇಳಲು ಹೋದಾಗ ಈ ಬೆದರಿಕೆಯನ್ನ ಹಾಕಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಈ ಒಂದು ಘಟನೆ ನಡೆದಿದೆ. ಪಿಸ್ತೂಲು ತೋರಿಸಿ ಬೆದರಿಸಿದಂತಹ ಆರೋಪಿಯನ್ನ ಅಖಿಲೇಶ್ ಎಂದು ಗುರುತಿಸಲಾಗಿದೆ. ಬಲ್ನಾಡು ಉಜುರುಪಾದೆ ನಿವಾಸಿ ಅಖಿಲೇಶ್ ಪಿಸ್ತೂಲನ್ನು ತೋರಿಸಿ ಮ್ಯಾನೇಜರ್ಗೆ ಬೆದರಿಕೆಯನ್ನ ಹಾಕಿದ್ದಾನೆ. ಇದು ಪುತ್ತೂರಿನಲ್ಲಿ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ ಇದು. ಸಾಲ ಕೇಳಲಿಕ್ಕೆ ಹೋದವನೇ ಬ್ಯಾಂಕ್ ಮ್ಯಾನೇಜರ್ಗೆ ಪಿಸ್ತೂಲ್ ತೋರಿಸಿ ಬೆದರಿಕೆಯನ್ನು ಹಾಕಿದ್ದಾನೆ. ಯಾವ ಕಾರಣಕ್ಕಾಗಿ ಪಿಸ್ತೂಲನ್ನು ತೋರಿಸಿದ್ದಾನೆ? ಸಾಲ ನೀಡಬೇಕು, ಯಾವ ಕಾರಣಕ್ಕಾಗಿ ತೋರಿಸಿದ್ದಾನೆ ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಆತನಿಗೆ ಪಿಸ್ತೂಲ್ ಸಿಕ್ಕಿರೋದೆಲ್ಲಿಂದ, ಯಾವ ರೀತಿಯಾಗಿ ಪಿಸ್ತೂಲ್ ಸಿಕ್ಕಿದೆ, ಯಾವ ಕಾರಣಕ್ಕಾಗಿ ಅವರು ಮ್ಯಾನೇಜರ್ಗೆ ಬೆದರಿಕೆಯನ್ನು ಹಾಕಿದ್ದಾನೆ? ಬ್ಯಾಂಕ್ ಮ್ಯಾನೇಜರ್ಗೆ ಸಾಲ ಕೇಳಲಿಕ್ಕೆ ಹೋಗಿ ಬ್ಯಾಂಕ್ ಮ್ಯಾನೇಜರ್ಗೆ ಬೆದರಿಕೆಯನ್ನು ಹಾಕಿದ್ದಾನೆ. ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂತ ಹೇಳಿದ್ರೆ SBI ಬ್ಯಾಂಕಿನಿಂದ 2 ಕೋಟಿ ಸಾಲವನ್ನ ಅಖಿಲೇಶ್ ಪತ್ನಿ ಪಡೆದಿದ್ರು. ಸಾಲ ಮರುಪಾವತಿಸದೆ ನಾಪತ್ತೆಯಾಗಿದ್ರು ಕೀರ್ತಿ. ಅಂದ್ರೆ ಅಖಿಲೇಶ್ ಅವರ ಪತ್ನಿಯಾಗಿದ್ದಾರೆ. ಬ್ಯಾಂಕ್ನಿಂದ ನೋಟಿಸ್ ಕೊಟ್ಟಿದ್ರು, ಯಾವುದೇ ಯೂಸ್ ಇಲ್ಲ. ಅಖಿಲೇಶ್ ಮನೆಗೆ ತೆರಳಿದ್ದ ಬ್ಯಾಂಕ್ ಮ್ಯಾನೇಜರ್, ಈ ಮ್ಯಾನೇಜರ್ ಏನಿದೆ ಅಖಿಲೇಶ್ ಮನೆಗೆ ತೆರಳಿದ್ದಾರೆ. ಈ ವೇಳೆ ಬ್ಯಾಂಕ್ ಸಿಬ್ಬಂದಿಗಳಿಗೆ ಜೀವ ಬೆದರಿಕೆಯನ್ನ ಈ ಅಖಿಲೇಶ್ ಹಾಕಿದ್ದಾನೆ. ಆರೋಪಿ ಅಖಿಲೇಶ್ನಿಂದ ಪಿಸ್ತೂಲ್ ತೋರಿಸಿ ಕೊಲೆ ಬೆದರಿಕೆ ಹಾಕಲಾಗಿದೆ. ನೋಡಿ, ಸಾಲ ಮಾಡಿದ್ದು ಮಾತ್ರ ಅಲ್ಲದೆ ಸಾಲ ಕೇಳಲಿಕ್ಕೆ ಹೋದ ಬ್ಯಾಂಕ್ ಮ್ಯಾನೇಜರ್ ಸಿಬ್ಬಂದಿಗಳಿಗೆ ಯಾರು ಸಾಲ ಪಡೆದಿದ್ದಾನಲ್ಲ ಆ ವ್ಯಕ್ತಿಯ ಪಿಸ್ತೂಲ್ ತೋರಿಸಿ ಬೆದರಿಕೆಯನ್ನ ಹಾಕಿರುವಂತ ಘಟನೆ ನಡೆದಿರುವಂತದ್ದು. ನೋಡಿ, ಎಂತ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಸಾಲವನ್ನು ಪಡೆದಿದ್ದಾನೆ. ಈ ಅಖಿಲೇಶ್ ಎನ್ನುವ ಆತನ ಪತ್ನಿ ಕೀರ್ತಿ ಎನ್ನುವವರು SBI ಬ್ಯಾಂಕ್ನಿಂದ ಸಾಲವನ್ನು ಪಡೆದಿದ್ದಾರೆ. ಸಾಲ ಪಡೆದು ಸಾಲವನ್ನ ಮರುಪಾವತಿ ಇವ್ರು ಮಾಡ್ಲೇ ಇಲ್ಲ. ಗಂಡ ಹೆಂಡತಿ ಸೇರ್ಕೊಂಡು ಸಾಲ ಮರುಪಾವತಿ ಮಾಡ್ಲಿಲ್ಲ. ಎಷ್ಟೇ ನೋಟಿಸ್ ಕೊಟ್ಟರು ಅದಕ್ಕೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನ ಅಖಿಲೇಶ್ ಹಾಗೂ ಅವರ ಪತ್ನಿ ನೀಡೇ ಇಲ್ಲ. ಹೀಗಾಗಿ ಬ್ಯಾಂಕ್ ಮ್ಯಾನೇಜರ್ ಅವರು ಏನ್ ಮಾಡ್ತಾರೆ, ಬ್ಯಾಂಕ್ ಸಿಬ್ಬಂದಿಗಳು ಏನ್ ಮಾಡ್ತಾರೆ, ಕಾಮನ್ ಆಗಿ ಅವ್ರ ಮನೇಲಿ ಹೋಗುವಂತ ಕೆಲಸ ಮಾಡ್ತಾರೆ. ಯಾವಾಗ ಹಣ ಪಾವತಿ ಮಾಡಿಲ್ಲ ಅನ್ನುವಂಥದ್ದು ಗೊತ್ತಾಗ್ತದೆ, ಅವರಿಗೂ ಕೂಡ ರೆಸ್ಪಾನ್ಸಿಬಲ್ ಇರುತ್ತೆ, ಅಂದ್ರೆ ಅವ್ರ ಜವಾಬ್ದಾರಿಗಳಿರುತ್ತೆ. ಸಾಲ ಮರುಪಾವತಿ ಮಾಡಬೇಕು ಅನ್ನುವಂಥದ್ದು ಬ್ಯಾಂಕ್ ಮ್ಯಾನೇಜರ್ಗಳಿಗೆ ಗೊತ್ತಿರುತ್ತೆ. ಹಾಗಾಗಿ ಇವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಅಖಿಲೇಶ್ ಮತ್ತು ಅವರ ಪತ್ನಿ ವಾಸಿಸ್ತಾ ಇರುವಂತಹ ಮನೆಗೆ ಹೋಗಿದ್ದಾರೆ. ನೋಡಿ, ಇದು ಮನೆ, ದೊಡ್ಡ ಮನೆ ಅಂತ ಅನಿಸ್ತಾ ಇದೆ.
ಓಕೆ, ಇದು ಅಖಿಲೇಶ್ ಅವರ ಶೋರೂಮ್ ಅಂತೆ. ಅವರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದಂತ ಸಂದರ್ಭದಲ್ಲಿ ಇವನು ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಸಾಲ ಮರುಪಾವತಿ ಮಾಡ್ತೀನಣ್ಣ, ಸ್ವಲ್ಪ ಟೈಮ್ ಕೊಡಿ ಅನ್ನುವಂಥದ್ದು ಕೇಳಬೇಕಿತ್ತು, ಒಂದು ಮನವಿಯನ್ನು ಮಾಡ್ಬೇಕಿತ್ತು, ರಿಕ್ವೆಸ್ಟ್ ಮಾಡ್ಬೇಕಿತ್ತು. ಯಾರು ಕೂಡ ಅಷ್ಟೇ ಸಾಲ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ರಿಕ್ವೆಸ್ಟ್ ಮಾಡಿದ್ರೆ ಆಗ್ತಿತ್ತು. ಆದ್ರೆ ಈ ಭೂಪ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ತನ್ನ ಮನೆಯಲ್ಲಿದ್ದ ಪಿಸ್ತೂಲನ್ನ ಮ್ಯಾನೇಜರ್ ಏನಿದ್ದಾರೆ ಮ್ಯಾನೇಜರ್ಗೆ ತೋರಿಸಿ ಬೆದರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಸಿಬ್ಬಂದಿಗಳಿಗೆ, ಯಾವ ಬ್ಯಾಂಕ್ ಮ್ಯಾನೇಜರ್ನ ಸಿಬ್ಬಂದಿಗಳೇನಿದ್ದಾರೆ ಅವರಿಗೂ ಹೆದರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಕೆಲವರು ಮಿತಿ ಮೀರ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೊಂದು ಸಾಕ್ಷಿ. ಯಾವ ಕಾರಣಕ್ಕೆ ನೀವು ಸಾಲವನ್ನು ತೆಗೆದಿದ್ದೀರಿ, ಆ ಸಾಲವನ್ನು ಮರುಪಾವತಿ ಮಾಡಬೇಕು. ಸಾಲವನ್ನು ಮರುಪಾವತಿ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಶೋಕಿಗೋಸ್ಕರ ಸಾಲವನ್ನು ಪಡೆಯೋದು ಯಾಕೆ ಅನ್ನುವಂಥದ್ದು ಬ್ಯಾಂಕ್ ಅಧಿಕಾರಿಗಳ ಪ್ರಶ್ನೆ ಆಗಿದೆ. ನೋಡಿ, ಇದು ಹಿಂದೆ ಕೆಲವೊಂದು ವಿಚಾರಗಳಿದೆ. ನೋಡಿ, ಮೆಹುಲ್ ಚೋಕ್ಸಿ ಆಗಿರ್ಬೋದು, ಅದರ ಜೊತೆಗೆ ನೀರವ್ ಮೋದಿ ಆಗಿರ್ಬೋದು, ಅದರ ಜೊತೆಗೆ ನಮ್ಮ ಕರ್ನಾಟಕದ ವಿಜಯ್ ಮಲ್ಯ ಆಗಿರ್ಬೋದು, ಸಾವಿರಾರು ಕೋಟಿ ಸಾಲವನ್ನ ಮಾಡಿ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗಿ ಅವರನ್ನ ಇಷ್ಟರವರೆಗೆ ಬಂಧನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅವರನ್ನ ಭಾರತಕ್ಕೆ ತರುವಂತ ಕೆಲಸ ಆಗ್ಲಿಲ್ಲ. ಹಾಗಾಗಿ ಇದೆಲ್ಲ ಉದಾಹರಣೆಗಳಾಗುತ್ತೆ. ಇಂಥವ್ರಿಗೆ ಸಾಲ ಮಾಡಿದ್ರೆ ಏನಾಗೋದಿಲ್ಲ, ಸಾಲ ಮಾಡಿದ್ರೆ ಎಸ್ಕೇಪ್ ಆಗುವುದು ಅನ್ನುವಂಥದ್ದು ಜನರಿಗೆ, ಸಾಮಾನ್ಯ ಜನರಿಗೆ ತಲೆಯಲ್ಲಿ ಆಗ್ಬಿಟ್ಟಿದೆ. ಹಾಗಾಗಿ ನೋಡಿ, ಇದೇ ಈ ಭೂಪ, ಈ ಅಖಿಲೇಶ್ ಅನ್ನುವಂಥ ಭೂಪ ಏನಿದ್ದಾನೆ, ಆತ ಏನ್ ಮಾಡಿದಾನೆ ಅಂತ ಹೇಳಿದ್ರೆ ಸಾಲ ಮಾಡಿದ್ದಾನೆ, ಆತನ ಪತ್ನಿ ಜೊತೆಗೆ ಸೇರ್ಕೊಂಡು ಸಾಲ ಮಾಡಿದ್ದಾರೆ. ಅದೂ ಕೂಡ 2 ಕೋಟಿ, ಒಂದು 5 ಲಕ್ಷ 10 ಲಕ್ಷ ಅಲ್ಲ, ಬರೋಬ್ಬರಿ 2 ಕೋಟಿ ಸಾಲವನ್ನ ಮಾಡಿ, ಅದರಲ್ಲೂ ಕೂಡ ಸರ್ಕಾರಿ ಬ್ಯಾಂಕ್ ಆಗಿರುವಂತಹ SBI ಬ್ಯಾಂಕ್ನಲ್ಲಿ ಸಾಲವನ್ನ ಮಾಡಿ ಮರುಪಾವತಿಯನ್ನ ಮಾಡಲಿಲ್ಲ. ಮರುಪಾವತಿ ಮಾಡಲಿಕ್ಕೆ, ಆ ಸಾಲವನ್ನ ಮರುಪಾವತಿ ಮಾಡಿ ಅಂತ ಕೇಳಲಿಕ್ಕೆ ಬ್ಯಾಂಕ್ ಮ್ಯಾನೇಜರ್ ಹೋಗಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ಜೊತೆಗೆ ಸಿಬ್ಬಂದಿಗಳು ಕೂಡ ಹೋಗಿದ್ದಾರೆ. ಹೋದಂತಹ ಸಂದರ್ಭದಲ್ಲಿ ಈ ಅಖಿಲೇಶ್ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿಗಳಿಗೆ ಹೆದರಿಸುವಂತ ಕೆಲಸವನ್ನ ಮಾಡಿದ್ದಾನೆ, ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾನೆ. ಅದು ಕೂಡ ಪಿಸ್ತೂಲನ್ನ ಅವರಿಗೆ ತೋರಿಸಿ, ರಿವಾಲ್ವರನ್ನು ತೋರಿಸಿ, ಬಂದೂಕನ್ನ ತೋರಿಸಿ ಹೆದರಿಸುವಂತಹ ಕೆಲಸವನ್ನ ಅಖಿಲೇಶ್ ಮಾಡಿದ್ದಾನೆ. ಆತನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ದಾಖಲಾಗಿದೆ. ಖಂಡಿತವಾಗ್ಲೂ ಅವರಿಗೆ ಕೇಸ್ ಆಗುತ್ತೆ. ಒಂದ ಸಾಲವನ್ನ ಮರುಪಾವತಿ ಮಾಡಬೇಕಿತ್ತ, ಆತ ಎಲ್ಲಿ ಸಾಲವನ್ನ ಮಾಡಿದ್ದಾನೆ, ಆ ಸಾಲವನ್ನ ಮಾಡಿದಂತ ಬ್ಯಾಂಕಲ್ಲಿ ಅವನು ಮರುಪಾವತಿ ಮಾಡಬೇಕಿತ್ತು. ಆದ್ರೆ ಮರುಪಾವತಿಯನ್ನ ಆತ ಮಾಡಲಿಲ್ಲ. ಒಂದು ಮರುಪಾವತಿ ಮಾಡಲಿಲ್ಲ ಅನ್ನುವಂಥದ್ದು ಒಂದು ತಪ್ಪಾದ್ರೆ, ಈಗ ಮತ್ತೊಂದು ತಪ್ಪು ಅವನ ಮೇಲಿದೆ. ಅದೇನು ಅಂತ ಹೇಳಿದ್ರೆ, ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಮ್ಯಾನೇಜರ್ಗೆ ಬೆದರಿಕೆ ಹಾಕಿರುವಂತ ಕೆಲಸವನ್ನ ಮಾಡಿದ್ದಾನೆ. ನೋಡಿ, ಈ ವ್ಯಕ್ತಿ ನೋಡಿ, ಕನ್ನಡಕ ಹಾಕಿ ಇನ್ಶರ್ಟ್ ಮಾಡಿರೋ ವ್ಯಕ್ತಿ ಅಖಿಲೇಶ್. ಸಾಲ ಕೇಳಲಿಕ್ಕೆ ಹೋದಂತಹ ಬ್ಯಾಂಕ್ ಮ್ಯಾನೇಜರ್ ಇವರು. ಬ್ಯಾಂಕ್ ಮ್ಯಾನೇಜರ್ಗೆ ಹೆದರಿಸಿ ಬೆದರಿಸಿ ಅವರನ್ನು ಓಡಿಸುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನೇರವಾಗಿ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನು ದಾಖಲು ಮಾಡಿದ್ದಾರೆ.
ಎಲ್ಲಾದ್ರೂ ಶೂಟ್ ಮಾಡ್ತಾ ಇದ್ದಿದ್ರೆ, ಎಲ್ಲಾದ್ರೂ ಅವರಿಗೆ ಹಲ್ಲೆ ನಡೆಸ್ತಿದ್ದಿದ್ರೆ ಎಷ್ಟು ಸಮಸ್ಯೆಗಳಾಗ್ತಾ ಇತ್ತು ನೋಡಿ. ಒಂದು ಸಾಲದಿಂದ ನೂರಾರು ಸಮಸ್ಯೆಗಳು ಈಗ ಆಗ್ತಾ ಇತ್ತು. ಪಾಪ ಬ್ಯಾಂಕ್ ಮ್ಯಾನೇಜರ್ಗಳು ಏನ್ ಮಾಡ್ಬೇಕು ಹೇಳಿ? ಪಾಪ ಸಾಲ ಕೊಟ್ಟಿದ್ದೀವಿ, ಈಗ ಮರುಪಾವತಿ ಮಾಡಬೇಕು ಅಂತ ಕೇಳಲಿಕ್ಕೆ ಹೋದ್ರೆ ಕೂಡ ನಮಗೆ ಹೊಡೆಯುವಂತಹ, ಬೆದರಿಸುವಂತಹ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ನೋವಾಗುತ್ತೆ. ಆ ನೋವಿಗಾಗಿ ಅವರೀಗ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.